ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಯುಜಿಡಿ ಹಾಗೂ 24x7 ಕುಡಿಯುವ ನೀರು ಯೋಜನೆಯಲ್ಲಿ ಅಕ್ರಮ ನಡೆದಿದೆ ಎಂದು ಆರೋಪ ಕೇಳಿಬಂದ ಹಿನ್ನೆಲೆ ತುರ್ತು ಪತ್ರಿಕಾಗೋಷ್ಠಿಯನ್ನು ನಗರಸಭೆ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು.
ಒಂದು ನನಗೆ ಈ ಥರ ಇದಾಗಿದೆ ಅಂತ ಕೊಟ್ಟಿದ್ದಾರೆ. ಪ್ರಭಾಕರ್ ಅವ್ರನ್ನ ಪ್ರಭಾರ ಬಿಲ್ ಕಲೆಕ್ಟರ್ ಆಗಿ ನಿಯೋಜಿಸಿದ್ದು ಈಗಲ್ಲ, 1996ನೇ ಇಸ್ವಿಲಿ ಅವ್ರನ್ನ ಕೇಳಿದ್ವಿ.
2000.
ಅವರು ಅಂತ ಅವರು ಒಂದು ಅರ್ಜಿ ಕೊಟ್ಟಿದ್ದಾರೆ.
ಲಿಖಿತವಾಗಿ ಅರ್ಜಿ.
ಈ ಹಂತದಲ್ಲೂ ನಮಗೆ ಬೇಕಾದಷ್ಟು ನೌಕರರಿಲ್ಲ. ಹಾಗಾಗಿ ಈ ಕೆಲವ್ರನ್ನ ಇಟ್ಕೊಂಡು, ಕೆಲವರು ಲಾಂಗ್ ಆಬ್ಸೆಂಟ್ ಇದ್ದಾರೆ, ಕೆಲವರು ಕೆಲ್ಸಕ್ಕೆ ಬರ್ತಾ ಇಲ್ಲ. ಇವ್ರನ್ನ ಇಟ್ಕೊಂಡು ನಾವು ನಗರಸಭೆಯಲ್ಲಿ ಕೆಲಸ ಮಾಡಿಸ್ತಾ ಇದ್ದೀವಿ. ಇವರಿಂದ ಏನಾದರೂ ತಪ್ಪಾಗಿದ್ರೆ ಸಂಬಂಧಪಟ್ಟವ್ರು ಬಂದು ದೂರು ಕೊಡ್ಬೋದು.
ಕೆಲಸ ಮಾಡ್ತಿಲ್ಲ ಅಂದ್ರೆ
ಅಂಗಡಿಗಳ ಮೇಲೆ ಮುಂದೆ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ ಅಂತ ಸುಮಾರು ಬಾರಿ ಬರೆದಿದ್ವಿ, ನಿಮ್ಮ ಗಮನಕ್ಕೂ ತಂದಿವಿ. MLA ಅವರು ಸಹ ಏನು ಅಕ್ಟೋಬರ್ 18ರಲ್ಲಿ ಸಾಮಾನ್ಯ ಸಭೆಯಲ್ಲಿ ಸೀರಿಯಸ್ ಆಗಿ ಹೇಳಿದ್ದಾರೆ. ಅದು
ನಾವು ಅಧಿಕಾರಿಗಳಿಗೆ ಹೇಳಿದೀವಿ, ಅವ್ರು ಆಲ್ರೆಡಿ ನೋಟಿಸ್ಗಳು ಕೊಟ್ಟಿದ್ದಾರೆ ಸರ್.
ಎಷ್ಟು ದಿನ ಆಯ್ತು ಹೇಳಿ ಅವರು? ಎಲ್ಲಿ ನೋಟಿಸ್ ಕೊಟ್ಟಿದ್ದಾರೆ?
ಈಗ ಅವರು ಏಕಾಏಕಿ ತೆಗಿಯಕ್ಕಾಗ್ತಾ ಇಲ್ಲ. ಸೊ ಅದರಿಂದ ಏನ್ ಮಾಡ್ತಾ ಇದ್ದೀವಿ ನಾವು ಈಗ ತಳ್ಳಗಾಡಿಗೆ ಇದನ್ನ ತಳ್ಳಗಾಡಿ ಅಲ್ಲಿ ಇಟ್ಕೊಂಡು ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಬೇಕು. ಆಮೇಲೆ ಅವ್ರ ಗಾಡಿಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಆ ಜಾಗನ ಖಾಲಿ ಮಾಡಬೇಕು.
ಎಲ್ಲಿ? ಯಾವ ಸ್ಥಳದಲ್ಲಿ?
ಎಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಆ ರೀತಿ ನಾವು ಇಲ್ಲ ಸರ್, ಈಗ ಫಸ್ಟ್ ನೋಟಿಸ್ ಕೊಡ್ತೀವಿ, ನೆಕ್ಸ್ಟ್ ಆಕ್ಷನ್ ತಗೋತೀವಿ.
ಅವ್ರು ನೋಟಿಸ್ ಕೊಡೋಕೆ ಕ್ರಮ ಇಲ್ವಲ್ಲ ನಿಮ್ಗೆ? ಎಲ್ಲಿ ಕೊಡಿ? ಅದು ನಿಮ್ಗೆ ಸರ್ಕಾರಿ ತಿರುಗಾಡೋ ಸ್ಥಳ ಸರ್, ಪಬ್ಲಿಕ್ ತಿರುಗಾಡೋ ಸ್ಥಳ ಅದು. ಅವ್ರು ಹೆಂಗೆ ನೋಟಿಸ್ ಕೊಡ್ತೀರಿ? ಅವ್ರು ಮತ್ತೆ ಅನುಕೂಲ ಮಾಡ್ಕೊಡೋಕೆ ಮಾಡಕ್ ಮಾಡ್ತೀರಿ ನೀವು.
ಈಗ
ನೋಟಿಸ್ ಕೊಟ್ಟವ್ರು ಕೋರ್ಟ್ಗೆ ಹೋಯ್ತಾರೆ.
ಒಂದ್ ಅಂದ್ರೆ ನೋಟಿಸ್ ಅಂದ್ರೆ ಲೆಟರ್ ಮೂಲಕ ಅಲ್ಲ ಸರ್, ಹೋಗಿ ನಾವು ತಿಳುವಳಿಕೆ ಕೊಟ್ಟಿದ್ದೀವಿ,
ತಿಳುವಳಿಕೆ ಕಡೆಗೆ ಹೇಳ್ಸೋದು ಸರ್.
ಮೌಖಿಕ ಆದೇಶ
ಮೌಖಿಕವಾಗಿ
ಮೌಖಿಕ.
ಆಸ್ಪತ್ರೆ ಮುಂಭಾಗ ಅಂಗಡಿಗಳು ಹೆಚ್ಕೊಂಡೇ ಹೋಯ್ತಾವೆ.
ಹೇಳಿದೀವಿ. ಹಾ, ನೆನ್ನೆ ನಾವಿರ್ಲಿಲ್ವಲ್ಲ.
ಇದೆ. ಸಾರ್ವಜನಿಕ ಆಸ್ಪತ್ರೆ ಮುಂದ್ಗಡೆ ಅಲ್ಲಿ ಬರುವಂತ ಪೇಷಂಟ್ಗಳಿಗೆ
ಹೌದಾ?
ಎಳ್ನೀರು ಮೊದಲು ಸಿಗ್ತಾ ಇರಲಿಲ್ಲ ಅನ್ನೋ ಇದಕ್ಕೆ ಒಂದ್ ಅಂಗಡಿ ಎರಡು ಅಂಗಡಿ ಇದ್ದದ್ದು ವಾಸ್ತವ ಅಲ್ಲಲ್ಲ.
ಸರ್, ಎಳ್ನೀರ್ ಬಗ್ಗೆ ನಾವು ಮಾತಾಡಲ್ಲ ಸರ್. ಎಳ್ನೀರು ಇಟ್ಕೊಳ್ಳಿ,
ನಾನು
ಅಂತೆ ಇನ್ ನನ್ನೆ ನಾವಿರ್ಲಿಲ್ಲ, ನಾನು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತೀನಿ ಸರ್ ಅದ್ರ ಬಗ್ಗೆ.
ಎಷ್ಟು ದಿನ ಬೇಕು ಮೇಡಮ್ ಅದು? ನಾವು ಅದರ ನಾವು ಪತ್ರಿಕೆಯಲ್ಲಿ ಬರೋದಕ್ಕೆ ಇದು ಗೌರವನೇ ಇಲ್ವಾ ಹಾಗಾರೆ?
ಇಲ್ಲ ಸರ್,
ಈಗ ಅದಾದ್ಮೇಲೆ ಅದು ನೀವು ಆ ಫುಟ್ಪಾತ್ ಈಗ ಬಡವ್ರ ಮೇಲೆ ಹೊಡೆಯೋದಲ್ಲ, ಅದು ಆದ್ಮೇಲೆ ಈ MGS ಎದುರುಗಡೆ ಬಜಾಜ್ ಶೋರೂಮ್ಗಳು ಅವರು ಬೈಕ್ ನಿಲ್ಲಿಸ್ತಾರೆ. ಎಲ್ಲ ಏನಿದೆ ಒತ್ತುವರಿ ಪೂರ್ತಿ ತೆರವು ಮಾಡಬೇಕು.
ನಮಗೂ ಮನಸ್ಸಿಗೆ ಮುಟ್ಟುತ್ತೆ. ತಮ್ಗೆ ಯಾವುದೇ ಒಂದು ಅಗೌರವವಾಗಿ ಯಾರೂ ನಡ್ಕೊಂಡಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ತಾವು ಸುದ್ದಿ ಮಾಡ್ತೀರಾ, ಆ ಸುದ್ದಿ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ ಇದನ್ನ ಸರಿ ಮಾಡ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಈಗ ನಿನ್ನೆನೂ ಪತ್ರಿಕೆ ಬರೆದಿದ್ರಿ, ಯಾವುದು ಕನಿಕಾ ಪರಮೇಶ್ವರ್, ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ರೀತಿ ಮಾಡ್ತೀವಿ. ನಾವು ಯಾವುದೇ ನೀವು ವರದಿ ಮಾಡುವಂತ ವರದಿಗಳನ್ನ ಕಡೆಗಣಿಸಲ್ಲ ಅನ್ನೋದು ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತೀನಿ.
ನಾವು ಫೋನ್ ಮಾಡಿ ಹೇಳಿದ್ವಿ ಸರ್, ಅದು ಮೋಟ್ರು ತಮಿಳ್ನಾಡಿಗೆ ಹೋಗಿತ್ತು.
ಈಗ
ಅವ್ರು ಸಂಜೆ ಬಂದು ಅದು ನೆಕ್ಸ್ಟ್ ಡೇ ಮಾಡ್ಕೊಟ್ರಲ್ಲ.
ಈಗ ತೆರವುಗೊಳಿಸಿ ಎಷ್ಟು ದಿನ ಮಾಡ್ತೀರಿ ಮೇಡಮ್?
ಈಗ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನಾವು ಅವ್ರಿಗೆ ನಿರ್ದೇಶನ ಕೊಡ್ತೀವಿ ಆದಷ್ಟು ಬೇಗನೆ.
ಅಲ್ಲ ಮೇಡಮ್, ಶಾಸಕರು ಹೇಳಿದಾರಲ್ಲ ನಿಮ್ಗೆ.
ಎಲ್ಲೆಲ್ಲಿ
ಅಧ್ಯಕ್ಷರೇ, ಈಗ ನಿಮ್ಗೆ ಅರ್ಥ
ಚರ್ಚೆ ಮಾಡ್ಲಿಕ್ಕೆ ತಮ್ಮನ್ನೆಲ್ಲ ಕೂಗಿದೀವಿ.
ಸರಿ
ಬರೀ ಶಾಸಕರ ವಿಚಾರ ಅಂತಂತಲ್ಲ,
ಅಂತಲ್ಲ.
ಅಲ್ಲ, ಶಾಸಕರು
ನಾವು ನಿನ್ನೆ ಕಲೆಕ್ಟ್ ಮಾಡಿ ನಾವು ನಿನ್ನೆ ಕೊಟ್ಬಿಟ್ಟು ಬಂದ್ವಿ. ಹಾಗಾಗಿ ಮುಖ್ಯವಾಗಿ ಆ ವಿಷಯ ನಾವಿವತ್ತು ಪ್ರೆಸ್ ಮೀಟ್ ಪ್ರಸ್ತಾಪ ಮಾಡಿದ್ದು.
ಸರಿ ಸಾ, ಇಲ್ಲಿ ಶಾಸಕ
ಇವರು ದೂರು ಕೊಟ್ಟಿರೋದಲ್ಲ, ಅದರಲ್ಲಿ 28 ಜನ ಸದಸ್ಯರು ಬಿಟ್ಟು ಬರೀ 6 ಜನರ ಮೇಲೆ ಆಪಾದನೆ ಮಾಡಿರೋದು ತಪ್ಪು ಅನ್ನೋದು ಒಂದು ಅಭಿಪ್ರಾಯದ ಮೇಲೆ ನಾವೆಲ್ಲ ಪ್ರೆಸ್ ಮೀಟ್ ಮಾಡಿದ್ದೀವಿ. ನಂತರ ಶಾಸಕರು ಈ ದೂರು ಕೊಡ್ಲಿಕ್ಕೆ ಶಾಸಕರೇ ಅವ್ರಿಗೆ ಕಾರಣ ಅನ್ನೋದನ್ನ ಹೇಳಿದ್ರು, ಅದು ಕೂಡ ತಪ್ಪು, ಸತ್ಯಕ್ಕೆ ದೂರವಾದಂತ ವಿಚಾರ.
ಒಂದೊಂದೇ ಪ್ರಶ್ನೆ ಸಾಕ್ರಿ, ನಾವು ಕೇಳಿ ಕೇಳಿ ಕೇಳಿ.
ನೆಕ್ಸ್ಟ್ ಪ್ರಭಾಕರ್ ಅವ್ರಿಗೆ ಮತ್ತೆ ಕೆಲ ನೌಕರರಿಗೆ ಚಾರ್ಜ್ ಕೊಟ್ಟಿಲ್ಲ ಅಂತಂತ ಆ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಮಾನ್ಯ ಕೆಂಪರಾಜು ಅವ್ರಿಗೆ 21/8/2023ರಂದೇ ಅವ್ರಿಗೆ ಕಚೇರಿಯಲ್ಲಿ ಟಪಾಲ್ ಸೆಕ್ಷನ್ನು, ಪತ್ರ ನಿರ್ವಹಣೆ ಮತ್ತು
ಇವತ್ತು ಒಂದು ಪತ್ರಿಕೆಯಲ್ಲಿ ಶಾಸಕರ ಮೇಲೆ ಅಪವಾದನೆ ಬಂದಿದೆ. BSP ಸದಸ್ಯರಾದ ಜಯಮೇರಿ ಅವರು ಶಾಸಕ UGD Lokayukta ಹಗರಣದಲ್ಲಿ ಶಾಸಕರ ಒಪ್ಪಿಗೆ ಮೇಲೆ ದೂರನ್ನು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಇದಕ್ಕೂ ಶಾಸಕರಿಗೆ ಸಂಬಂಧನೇ ಇಲ್ಲ. ಅವರು ಶಾಸಕರನ್ನ ದೂರು ಕೊಡಬೇಕು ಅಂತ ಪರ್ಮಿಷನ್ ತಗೊಂಡಿದ್ರೆ ಆವಾಗಲೇ ಹೇಳಬೇಕಾಗಿತ್ತು. ಈ ಪ್ರೊಸೀಜರ್ ಒಂದು 5-6 ತಿಂಗಳಾದ್ಮೇಲೆ ಹೇಳೋ ಅವಶ್ಯಕತೆ ಇರಲಿಲ್ಲ. ಇದು ಅವರು ಒಂದು ರಾಜಕೀಯ ದ್ವೇಷದಿಂದ ಈ ಥರ ಕೊಡ್ತಾ ಇದ್ದಾರೆ.